ಶ್ರೀ ಗುರುಭ್ಯೋ ನಮಃ. ಜ್ಯೋತಿಷ್ಯ ಪ್ರವಚನ ಚಾನಲ್ನ ವೀಕ್ಷಕರಿಗೆ ಶರಣು ಶರಣಾರ್ಥಿಗಳು. ಶ್ರೀಮಂಡ್ರೂಪ ಶಾಲಿವಂಶಕ್ಕೆ ವಿಶ್ವಾವಸುನಾಮ ಸಂವತ್ಸರದ ರಾಶಿ ಭವಿಷ್ಯ. ರಾಶಿ ಭವಿಷ್ಯದಲ್ಲಿ ಕುಂಭರಾಶಿ ಭವಿಷ್ಯ. ಕುಂಭರಾಶಿಯವರಿಗೆ ಗುರುದೇವ ವರ್ಷಾರಂಭದಿಂದ, ಸಂವತ್ಸರದ ಒಂದು ಆರಂಭದಿಂದ 15/5/2025ರವರೆಗೆ ನಾಲ್ಕನೆಯ ಮನೆಯಲ್ಲಿ ಇರೋದರಿಂದ ಶುಭನಾಗಿರ್ತಾನೆ. ನವೆಂಬರ್ 15/5/2025ರ ನಂತರ ಗುರುದೇವ ನವೆಂಬರ್ವರೆಗೆ ಐದನೇ ಮನೆಯಲ್ಲಿ ಇರುವುದರಿಂದ ಶುಭಕರನಾಗಿರ್ತಾನೆ. ಐದನೇ ಮನೆಯ ಗುರು ಸಂಚಾರದಿಂದ ಬಹಳ ಶುಭ ಫಲಗಳನ್ನು ನೀಡುತ್ತಾನೆ. ಮನೆಯಲ್ಲಿ ಶೋಭನಾದಿ ಕಾರ್ಯಗಳು, ಶುಭ ಕಾರ್ಯಗಳು ನೆರವೇರುವಂಥ ಸಾಧ್ಯತೆ ಇವೆ. ಕುಂಭರಾಶಿಯವರಿಗೆ ವಿವಾಹ ಯೋಗ ಕೂಡಿ ಬರುವಂಥ ಸಂಭವವಿದೆ. ದೇಹದಲ್ಲಿ ಆರೋಗ್ಯ, ಉತ್ಸಾಹ, ಮನಸ್ಸಿನಲ್ಲಿ ಸಂತೋಷ, ದಾನ ಧರ್ಮ ಪರೋಪಕಾರದಲ್ಲಿ ಮನಸ್ಸು ತೊಡಗುತ್ತದೆ. ಭೂಮಿಯಿಂದ ಉತ್ತಮ ಬೆಳೆ ಬರುವಂಥ ನಿರೀಕ್ಷೆ ಇರುವಂಥ ಕುಂಭರಾಶಿಯವರಿಗೆ ಈ ವರ್ಷ ಕೃಷಿ ಕಾರ್ಯದಲ್ಲಿ ಉತ್ತಮವಾಗಿರ್ತಕ್ಕಂಥ ಬೆಳೆಯನ್ನು ನೀವು ಪಡೆಯಬಹುದು. ಪೂಜ್ಯರ ಮತ್ತು ಪುಣ್ಯಕ್ಷೇತ್ರ ದರ್ಶನ, ಬಂಧುಗಳೊಡನೆ ಆಪ್ತ ಮಿತ್ರರೊಡನೆ ಪ್ರೀತಿ ವಿಶ್ವಾಸವನ್ನು ಹೆಚ್ಚಿಗೆ ಆಗುವಂಥ ವರ್ಷ ಆಗಿದೆ. ದ್ರವ್ಯ ಲಾಭ, ಹೊಲ ಮನೆ ಪ್ಲಾಟು ತೆಗೆದುಕೊಳ್ಳುವಂಥ ಯೋಗ ಗುರುವಿನ ಕೃಪೆಯಿಂದ ನೀವು ಈ ಒಂದು ಸಂವತ್ಸರ ಬಹಳ ಶುಭಪ್ರದವಾಗಿರ್ತಕ್ಕಂಥ ಸಂವತ್ಸರ ಅಂತ ಹೇಳ್ಬೋದು ಕುಂಭರಾಶಿಯವರಿಗೆ. ಶನಿದೇವನು ವರ್ಷಾರಂಭದಿಂದ 15/5/2025ರವರೆಗೆ ಎರಡನೇ ಆಗಿರೋದ್ರಿಂದ ಅಶುಭನಾಗಿರ್ತಾನೆ. ಕೆಲಸಗಳಲ್ಲಿ ನಿಷ್ಫಲ, ಸುಖ ದುಃಖ ಲಾಭ ನಷ್ಟ ಎಲ್ಲವೂ ಕೂಡ ಸಮಾನವಾಗಿರ್ತದೆ. ಉದ್ಯೋಗ ವ್ಯವಹಾರದಲ್ಲಿ ಹಣದ ಅಡಚಣೆ, ಸ್ತ್ರೀಯಿಂದ ಅಪಮಾನ, ಅಪವಾದ, ವಿನಾಕಾರಣ ದುಂದು ವೆಚ್ಚ, ಹಿತಶತ್ರುಗಳ ಕಾಟ, ಸಾರ್ವಜನಿಕರಿಂದ ಅಪವಾದ, ಅನ್ಯಥಾ ಅನಾವಶ್ಯಕವಾಗಿ ಅಪವಾದಗಳು ಬರುವಂಥ ಸಾಧ್ಯತೆಗಳು ಇವೆ. ಅದಕ್ಕಾಗಿ ಕುಂಭರಾಶಿಯವರು ಈ ವರ್ಷ ಶನಿಯ ಒಂದು ದೃಷ್ಟಿ, ಕೆಟ್ಟ ದೃಷ್ಟಿ ಇರೋದರಿಂದ ಶನಿಯ ಒಂದು ಶಾಂತಿಯನ್ನು, ಶನಿದೇವರಿಗೆ ಪೂಜೆಯನ್ನು, ಶನಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕಾಳುಗಳನ್ನು ಗುರು ಮತ್ತು ಪೂಜ್ಯರಿಗೆ ದಾನವನ್ನು ಮಾಡೋದ್ರಿಂದ ನಾವು ಕುಂಭರಾಶಿಯವರು ಶನಿ ಕೃಪೆಯನ್ನು ಪಡಿಬಹುದು. ಶರಣು ಶರಣಾರ್ಥಿಗಳು.